ನಮಸ್ಕಾರ boss, welcome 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 back to my YouTube channel. ಗುರು, ನಾವೀಗ ಆಡ್ತಾ ಇದ್ದೀವಿ DUO VS SQUAD.
ಎಷ್ಟು ಸ್ಕ್ವಾಡ್ ಇದೆ? ಒಂದೇ ಸ್ಕ್ವಾಡ್ ಇದೆ, ಒಂದೇ ಒಂದು ಸ್ಕ್ವಾಡ್ ಇರ್ತದೆ.
ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಇಳೀತಾ ಇದ್ದೀವಪ್ಪ ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಬರ್ಮುಡ ಅಂತಂದರೆ ನಾವು ಇಳಿಯೋದೇ ಪೀಕಲ್ಲಿ ಮಾಚಿ.
ಎರಡು ಹ್ಞೂ
ನನ್ನ ಜೊತೆ ಇದ್ದಾನೆ ಸ್ಮೂತ್ 444 ಯಾನಿ ಮಿಥುನ್. ಓಕೆ, ನಾವು ಇಳಿದಂಥ ಪ್ಲೇಸಲ್ಲಿ ಮಾಚಿ ಮಿನಿಮಮ್ ಅಂದರೆ ಒಂದು 3ರಿಂದ 4 ಸ್ಕ್ವಾಡ್ ಐತೆ.
ನಾ ಹೊರಗಡೆ ಬಂದೆ. ಹೊರಗಡೆ ಇಲ್ಲಿ ಇಲ್ಲಿ ಎನಿಮಿ ಇದಾನಂತೆ.
ಇಲ್ಲೊಬ್ಬ ಓ ಅಂತ ಮನವ್ರು ಇಲ್ಲೇ ಅವರೇ. ನನ್ನ ಕೈಗೆ MP40 ಸಿಕ್ಕದ
ಏ ಬುದ್ಧಿವಂತ ಗುರು
ಮಚ್ಚಿ. ಒಬ್ಳಂತೂ ಡಬಲ್ ವೆಕ್ಟರ್ ತಗೊಂಡು ಸೀದಾ ಸೀದಾ ಯಾವಂಗೋ ಹೊಡಿಯೋಕ್ಕೆ rush ಮಾಡ್ತಾ ಇದ್ಲು.
ಬ್ರೋ, ಇದೇ ತಾನೆ.
ನಾನು MP ಬೋರ್ಡಿಂದ ಬ್ಯಾಕ್ ಸೈಡಿಂದ ಹೊಡೆದು ನಾಕ್ ಮಾಡಿದ್ದೆ, ಕ್ಲಿಯರು ಮಾಡಿದೆ ಮಚ್ಚಿ. ಹಾಗೆ ಇನ್ನೊಬ್ಬ ಅವ್ರ ಟೀಮೇಟ್ ಏನೋ ನನ್ನ ಮೇಲೆ ರಶ್ ಹೊಡೆದ, ಪಾಪ ಅಂತಮ್ಮ ಹಂಗೆ ಸೀದಾ ಹೊಗೆ ಹಾಕಿಸ್ಕೊಂಬಿಟ್ಟ.
ಅಲ್ಲಿ MP5 ಇತ್ತು, ಎಮೋ ಇಲ್ಲ ಮತ್ತು.
ಹಾಗೆ ಯಾವನೊಬ್ಬನ ನಾಕ್ ಮಾಡಿದ್ರೆ ಮಚ್ಚಿ, ಆ ನಾಕ್ ಮಾಡ್ದ ಒಂದು ಕಿಲ್ ಎತ್ಕೊಂಡು ಇಲ್ಲಿಗೆ ನನ್ನ 3 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇಲ್ಲಿ ಇನ್ನೂ ಬೇಜಾರು ನಿಮಗಳಿದ್ದಾರೆ ಮಚ್ಚಿ. ಮಿನಿಮಮ್ ಅಂದರೆ ಒಂದು 3ರಿಂದ 4 ಸ್ಕ್ವಾಡ್ ಅಂತೂ ಪೀಕಲ್ಲಿ ಇಳಿದಿದೆ. ಅದರಲ್ಲಿ ನನ್ನ 3 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ಅದೇ ರೀತಿ ಯಾರೆಲ್ಲ ನನ್ನ ಈ ವಿಡಿಯೋ ನೋಡ್ತಿದ್ದೀರಾ ಗುರು, ನಿಮ್ಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಇನ್ನೂ ಬೇಜಾರು ಎನಿಮಿಗಳಿದ್ದಾರೆ, ಸೀದಾ ಸೀದಾ ಎನಿಮಿಗಳ ಕಡೆ ಪಯಣ ಬಳಸ್ತೆ ಮಚ್ಚಿ.
ಬಂದ ಬಂದ ಯಾವನೋ ಬಂದ. ಬೆಂಕಿ ಬ್ರೋ. ಏ ಅವ್ನು ಡ್ಯಾಮೇಜ್, ಅವ್ನು ಡ್ಯಾಮೇಜ್, ಅವ್ನು ಡ್ಯಾಮೇಜ್. ನಾನು ಕ್ಲಿಯರೇ ಮಾಡಿಬಿಟ್ಟ. ಶೇ,
ಗುರು, ಒಬ್ಬ ಕ್ಯಾಂಪರ್ ಮಚ್ಚಿ ಈ ಟೆರಸ್ನ ಮೇಲ್ಗಡೆ ಕುತ್ಕೊಂಡು, ಪೀಕ್ನ ಆ ಮನೆಯ ಮೇಲ್ಗಡೆ ಕುತ್ಕೊಂಡು ಶೇ ಏನು ಡ್ಯಾಮೇಜ್ ಕೊಟ್ಟ ಅಂದರೆ ನನಗೆ, ನಾನು 126 ಹೆಡ್ ಹೊಡೆದಿದ್ದೆ, ಆದರೂ ಬಡ್ಡಿ ಮಗ ಸರಿಯಾಗಿ ಡ್ಯಾಮೇಜ್ ಕೊಟ್ಟು ನನ್ನನ್ನು ಕ್ಲಿಯರ್ ಮಾಡ್ದ.
ಫುಲ್ ಡ್ಯಾಮೇಜ್ ಇದ್ದಾನೆ. ಇಲ್ಲೇ ತುದಿಯಲ್ಲಿ ಕೂತವನು, ತುದಿಯಲ್ಲಿ ಕೂತವನು. ನಾನು ಮೇಲ್ಗಡೆ ಇಳಿತೇನೆ. ಬಂದ ಬಂದ, ಕೆಳಗಡೆ ಬಂದ, ಕೆಳಗಡೆ ಬಂದ, ರಪಕ್ಕ ಕೆಳಗಡೆ ಬಂದ, ಕೆಳಗಡೆ ಇದ್ದಾನೆ, ಕೆಳಗಡೆ ಬಂದ, ಕೆಳಗಡೆ ಇದ್ದಾನೆ.
ಮತ್ತು ನಮ್ಮ ಟೀಮೇಟ್ ಮಿಥುನ್ ಬ್ರೋ ಕೂಡ ಮತ್ತೆ ರಿವೈವ್ ಮಾಡೋರೆ.
ನಾನು ಲೂಟ್ ಮಾಡ್ತಿದ್ದಾನೆ.
ಈಗ ವಾಪಸ್ ಪೀಕ್ನ ಮೇಲ್ಗಡೆ ಮನೆಯಲ್ಲಿ ಇಳಿತೆ ಮಚ್ಚಿ. ಆ ಬಡ್ಡಿ ಮಗನಂತೂ ಬಿಡೋಂಗಿಲ್ಲ ನಾನು
ಏ ಮೂರು ಜನ ಬಂದರು.
ಇರ್ಲಿ ಇರ್ಲಿ, ಹೊಡೀರಿ.
ಮಚ್ಚಿ. ರಿವೈವ್ ಆಗಲಿ ಅಂತ ಏನೋ ಪೀಕ್ನ ಮೇಲ್ಗಡೆ ಮನೆಯಲ್ಲಿ ಇಳಿದೆ. ನೋಡಿದ್ರೆ ಅಂತಮ್ಮನವರು ಕೆಳಗಡೆ ನಮ್ಮ ಟೀಮೇಟ್ಗೆ ಹೊಡಿತಾ ಇದ್ರು.
ಯಪ್ಪ, ಜೀವ ಅಲ್ಲ ಇಲ್ಲಿ ಕಮ್ಮಿ ಅಲ್ವ ಅವನು?
ಅವ್ರ ಮೇಲೆ ಫೈರ್ ಮಾಡಿದ್ರೆ ನೋಡಿದ್ರೆ ಒಬ್ಬ ನಾಕ್ ಆಗಿದ್ದ ಮಚ್ಚಿ. ಅದಾದಮೇಲೆ ಹಿಂದ್ಗಡೆಯಿಂದ ಒಂದು ಹೆಣ್ಮಗು ನನ್ನ ಮೇಲೆ ರಶ್ ಮಾಡ್ತು.
ಒಂದೇ ಒಂದು ಐತೆ, ಮೇಲೆ ಬರ್ಬಾರ್ದಂತ.
ಆ ಹೆಣ್ಮಗುಗೂ ಮಚ್ಚಿ ಥಾಮ್ಸನಲ್ಲಿ ಈ ರೇಂಜಿಗೆ ಬಾಡಿ ಕನೆಕ್ಟ್ ಆಯ್ತಲ್ಲ, ಸೈಕ್ ಮಾತ್ರ. ಇಲ್ಲಿಗೆ ನನ್ನ 4 ಕಿಲ್ ಮಾತ್ರ ಕಂಪ್ಲೀಟ್ ಆಗಿದೆ ಮಚ್ಚಿ. ಕೆಳಗಡೆದ್ದು ನನಗೆ ಕಿಲ್ ಸಿಗಲಿಲ್ಲ. ಓಕೆ, ನಮ್ಮ ಟೀಮೇಟ್ ಬರೀ ಇಲ್ಲಿ ನಾಕ್ ಆಗೋನೆ, ನಾಕ್ ಅಂದರೆ ಇಲ್ಲಿ ಸತ್ತು ಹೋಗೋರೆ.
ಕೆಳಗಡೆ ಹೋಗ್ಲಾ? ಸಾಯಲ್ಲಲ್ಲ.
ಆದಷ್ಟು ಬೇಗ ಅವ್ರು ರಿವೈವ್ ಮಾಡು ಅನ್ಸುತ್ತೆ. 300 ಕಾಯಿನ್ ಇದೆ.
100 HP
ಒಂದು ಇದ್ರ ಕೊಡಿ, ನಿಮ್ಗೆ ಇದು ಕೊಡ್ತೇವೆ.
ಹುಷಾರು ಬ್ರೋ.
ಹೊಡೆಯೋದಿದ್ರೆ ಸಾಕು.
ಇಷ್ಟೇ ಇಷ್ಟು ಹೇಳ್ತೈತೆ. ಓಡ್ರಿ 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 ಓಡ್ರಿ. ಓ, ಅಲ್ಲಿ ಬಂದ. ಅಲ್ಲೇ ಬರ್ತಾನೆ, ಅಲ್ಲೇ ಬರ್ತಾನೆ, ಅಲ್ಲೇ ಬರ್ತಾನೆ. ಇಲ್ಲಿ ನಾನು ಲೂಟ್ ಬಾಕ್ಸ್ ಬಿದ್ದಿದೆಯಲ್ಲ, ಅಲ್ಲಿ ಬನ್ನಿ. ಇವ್ರು ಇಟ್ಕಡೆ ಕಿತ್ಲಾಡ್ತಾರ, ಬನ್ನಿ.
ಏ ಇಲ್ಲ ಎನಿಮಿ ಬ್ರೋ.
ಬೈಕೋಬೇಡ್ರಿ ನನ್ನ.
ಮಚ್ಚಿ ನಮ್ಮ ಟೀಮೇಟ್ಗೇನೋ ರಿವೈವ್ ಕೊಟ್ಟು ಲೂಟ್ ಮಾಡುವಂತ ಇಲ್ಲಿ ಬಂದರೆ ಯಾವುದೋ ಪುಟ್ಸ್ಟೇ ಬರ್ತಾ ಇತ್ತು ಮಚ್ಚಿ ಅಂತ ಮಚ್ಚಿ. OP ಥಾಮ್ಸನಲ್ಲಿ ಅವನಿಗೆ ಏನು ಬಾಡಿ ಕನೆಕ್ಟ್ ಆಯ್ತು ಅಂದರೆ ಬಾಡಿ ಬಿಟ್ಟು ಬೇರೆ ಕಡೆ ಮಾತೇ ಆಡಿಲ್ಲ ಥಾಮ್ಸನ್ ಕಣ್ಣು. ಫುಲ್ ಎಲ್ಲೋ ನಂಬರ್ ಮಚ್ಚಿ, ಫುಲ್ ಎಲ್ಲೋ ನಂಬರು. ಇಲ್ಲಿಗೆ ನನ್ನ 5 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಒಂದು ಸ್ವಲ್ಪ ಸರಿಯಾಗಿ ಲೂಟ್ ಮಾಡಿಕೊಂಡು ಅಲ್ಲಿ ಮಿಥುನ್ ಬ್ರೋ ಹತ್ರ ಎನಿಮಿದಾರೆ ಎನಿಮಿದಾರೆ ಬಾಬಾ ಅಂತ ಹೇಳ್ತಿದ್ದ.
ಬಂದೆ ಒಂದು ನಿಮಿಷ ಬ್ರೋ, ನಾ ಹೀಲ್ ಆಗಿಬಿಟ್ಟೆ.
ಸೀದಾ ಅಲ್ಲಿಗೆ ಪಯಣ ಬಳಸ್ತಾ ಮಚ್ಚೆ.
ಬಂದ ಬಂದ, ಯಾವನೋ ಬಂದ, ಯಾವನೋ ಬಂದ. OP OP ಬಂದ, ಇನ್ನೂ ಬಂದ.
ಏ, ಬೆಂಕಿ ಮಕ್ಳು ಕಾಯ್ತಾ ಇರ್ತಾರ ನೋಡಿ.
ಹೊಡಿತೆ, ಯಾವನೋ ಬಂದ. ಏ ಕಿಲ್ ಹೋಯ್ತಪ್ಪ.
ನನಗ್ ಸಿಕ್.
ಇನ್ನೂ ಬಂದ.
ಗುರು ಪದೇ ಪದೇ ಇವರೇ ಬರ್ತಾ ಇದ್ದಾರೆ ಅನಿಸುತ್ತೆ ಏನೋ. ಆಗ್ರಿಂದ ಇವರೇ ಕೆಂಪು ಚಡ್ಡಿ ಇವರೇ ಸಾಯ್ತವ್ರಪ್ಪ. ಎಷ್ಟು ಜನ, 6 ಜನರಲ್ಲಿ 5 ಜನ ಇವರೇ ಬಂದ್ರು ಅನ್ಕೊಳ್ತೀನಿ. ಓಕೆ ಮಾಜಿ 40 HP ಉಳಿಸಿದ್ದ ಅಂತೂ ಇಬ್ಬರು ಅಂತಮನವರು.
ಅಂತ
ಓಕೆ, ಇಲ್ಲಿಗೆ ನನ್ನ 6 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಿದ್ದೀರಾ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಂದ ಪಯಣ ಬಳಸ್ತಾ ಮಚ್ಚಿ ಮುಂದೆ ಎನಿಮಿಗಳಿರೋ ಕಡೆಗೆ.
ಎಷ್ಟು ಆರು ಮಾಡಿದ್ರೆ ಬೆಂಕಿ ಮಾತ್ರ. ನೀವು
ಮಚ್ಚಿ ಮಿಥುನ್ ಬ್ರೋಗೆ ಮತ್ತೊಬ್ಬ ಅಟ್ಯಾಕ್ ಮಾಡ್ತಾನೆ. ಆದರೆ ಮಿಥುನ್ ಬ್ರೋ ಇಲ್ಲಿ ನಾಕ್ ಆಗ್ತಾರೆ ಮಚ್ಚಿ, ಅವರಂತೂ ನಾಕ್ ಮಾಡೋಕ್ಕಾಗಿಲ್ಲ.
ಇಲ್ಲ ಬ್ರೋ, ಇಲ್ಲ, ಇವನ್ ಬಿತ್ತು ನೋಡಿ.
ಹಂಗೆ ನಾನು ಹೋಗಿ ಅಂತ ಮನೆಗೆ ಎರಡೇ ಎರಡು ಬುಲೆಟ್ ಹೊಡೆದೆ, ಅದು ಒಂದು ಹೆಡ್ ಬಿತ್ತು, ಮತ್ತೊಂದು ಬಾಡಿ ಬುಲೆಟ್ ಬಿತ್ತು.
ಏ ಇವನ್ ಮೆಡಿಕಿಟೇ ಇಲ್ಲ ಇವನು. ತಗೊಳ್ಳಿ, ಬೀಗ ಸಿಗುತ್ತಲ್ಲ.
ಅವನು ಅಲ್ಲಿಗೆ ನಾಕ್ ಆಗೋದ. ಓಕೆ, ಹಂಗೆ ಮಿಥುನ್ ಬ್ರೋಗೆ ರಿವೈವ್ ಕೊಟ್ಟು ಸ್ವಲ್ಪ ಲೂಟೆಲ್ಲ ಮಾಡ್ಕೊಳ್ತಾ ಇದ್ದೀನಿ
ಇಲ್ಲ, ನಾನು ತೆಗ್ದೇ ಇಲ್ಲ, ಎಲ್ಲಿದ್ದಾನೆ ನಾನು ಸಿಗಲಿಲ್ಲ. ಓಕೆ, 3 ಮೆಡಿಕಿಟ್ ಇದೆ, ಮುಂದೆ ಎತ್ತಿದೆ ಒಂದು.
ಮಚ್ಚಿ. ನಾನು ಅನ್ಕೊಂಡಿದ್ದೆ ಪೀಕ್ ಬಿಟ್ಟು ಹೋಗುವ, ಪೀಕಲ್ಲಿ ಇನ್ಯಾರೂ ಇಲ್ಲ ಅಂತ. ನೋಡಿದ್ರ ಮಚ್ಚಿ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಬರ್ತವ್ರೆ. ಓಕೆ, ಇಲ್ಲೊಬ್ಬ ಅಂತ ಬಂದ, ಅವ್ನು ನಾಲ್ಕು ಒಂದು ಕ್ಲಿಯರ್ ಮಾಡಿದ್ದಾನೆ. ಇನ್ನೊಬ್ಬ ಅಂತ ಬಂದ, ಫುಲ್ ಬಾಡಿ ಡ್ಯಾಮೇಜ್ ಬಿದ್ದಿದೆ ಮಚ್ಚಿ, ಫುಲ್ ಬಾಡಿ ಡ್ಯಾಮೇಜ್ ಬಿದ್ದಿದೆ.
ಅವ್ನು ಬರ್ತಾ ಬ್ರೋ.
ನನ್ನಂತೂ ಸರಿಯಾಗಿ ಅರ್ಧ ಹಾಕೋರು ವೆಸ್ಟ್ ಅಲ್ಲ. ಓಕೆ, ಸೀದಾ ಸೀದಾ ರಶ್ ಮಾಡ್ತಾ ಎಲ್ಲವರ ಮಚ್ಚಿ.
ಏ ಬ್ರೋ,
ಅಯ್ಯೋ ವಾಲ್ ಹಿಂದ್ಗಡೆ ಇದ್ದ ಮಚ್ಚಿ, ಶೇಟ್.
ಒಬ್ಬನೇ ಇರೋದು, ಒಬ್ಬನೇ ಇರೋದು. ನಾನು ಕ್ಲಿಯರ್ ಮಾಡೋ ನೋಡಿ. ಏ
ಅಯ್ಯೋ ನಮ್ಮ ಡಿಯೋನೇ ವೈಪೋಟ್ ಆಯ್ತಾ, ಮತ್ತೆ ಕೆಂಪು ಚಡ್ಡಿಯವ್ರು ಹೊಡೆದ್ರಲ್ಲ ಮಚ್ಚಿ, ಶೇಟ್. ಗುರು ಏನು ಕ್ಲಚಸ್ ಮಾಡಿದ್ದ ಪೀಕಲ್ಲಿ, ಪೀಕ್ ಬಿಟ್ಟು ಹೊರಗಡೆ ಹೋಗೋಕೆ ಬಿಡಲಿಲ್ಲ ನಿಮಗಳು.
ಶಾರ್ಟ್ ವಿಡಿಯೋ ಸಿಕ್ತು.
ಓಕೆ, ಇನ್ನೊಂದು ಮ್ಯಾಚ್ ಆಡೋ ಮಚ್ಚಿ, ಇನ್ನೊಂದು ಮ್ಯಾಚ್ ಯಾವ್ದು ಬರುತ್ತೋ ನೋಡೋ, ಪೀಕ್ ಬರುತ್ತೋ ಇಲ್ಲ ನೆಕ್ಸ್ಟ್ ಬರುತ್ತೋ ನೋಡೋ ಮಚ್ಚಿ.
ಗುರು. ಲಾಸ್ಟ್ ಮ್ಯಾಚ್ ಎನಿಮಿಗಳು ಅಂತೂ ನಮ್ಮನ್ನು ಪೀಕ್ ಬಿಟ್ಟು ಹೊರಗಡೆ ಹೋಗೋಕೆ ಬಿಡಲಿಲ್ಲ.
ನಾನು ಐಫೋನ್ ಎಲ್ಲ ಇದೆ ಅಲ್ಲ, ಅಣ್ಣಂದು ಐಫೋನ್ ಇದೆ, ತಮ್ಮ ಇವಂದು ಐಫೋನ್ ಇದೆ.
ಪೀಕಲ್ಲಂತೂ ಕಿಲ್ ಆಯಿತು, 9 ಕಿಲ್ ಆಯಿತು. ಆದರೆ ಹೆಂಗೆ ಪೀಕಿಂದ ಹೊರಗಡೆ ಬಂದು ಹಂಗೆ ಹೊಗೆ ಹಾಕಿಸ್ಕೊಂಡು ಹೊರಗಡೆ
ಅವನು ರೆಟ್ರೋ
Got a gun.
ಬರಲಿಲ್ಲ ಮಚ್ಚಿ.
ಗೇಮರ್ ಅಂತ ಬ್ರೋ.
ಆದರೂ ಪೀಕಲ್ಲೇ ಸತ್ತೋದ್ವಿ ನಾವು. ಹಾಗಾಗಿ ಮತ್ತೆ ನಾವು DUO VS SQUAD ಆಡ್ತಾ ಇದ್ದೀವಿ.
ಯೂಟ್ಯೂಬ್ ಎಲ್ಲ 30 ಬೇಕು ಸಬ್ಸ್ಕ್ರೈಬರ್.
ಅದು ನೆಕ್ಸ್ಟ್ ಇಯರ್ ಮ್ಯಾಪಲ್ಲಿ. ಅದು ಫುಲ್ ರಶ್ ಗೇಮ್ ಪ್ಲೇ ಮಚ್ಚಿ. ಯಾವುದೇ ರೀತಿ ಪುಷ್ ಇಲ್ಲ, ಡಿಫೆನ್ಸ್ ಇಲ್ಲ, only rush, only rush game play.
ನನ್ನ ಹತ್ರ ಎನಿಮಿ ಬ್ರೋ. ಆಡಲ್ಲ ಬ್ರೋ ಅವರು, ಈಗ ಹೊಸ್ದಾಗಿ ತಗೊಂಡವ್ರೆ.
Okay, ನನ್ನ ಜೊತೆ ಇದ್ದಾನೆ ಮತ್ತೆ ಮಿಥುನ್ ಬ್ರೋ, ಜೊತೆಗೆ ನಾನು. ಓಕೆ, ಇಲ್ಲೊಬ್ಬ ಎನಿಮಿ ಬಂದ, ಹೆಣ್ಮಗು ಬಂದು ಮಚ್ಚಿ, ಹೆಣ್ಮಗು. ಅವರು ಈ ಹೆಣ್ಮಗುಗಂತೂ ಯಾವ್ದು ಮಚ್ಚಿ ಟ್ರಾಜನ್ ಗಣ್ಣಲ್ಲಿ ದರ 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 ಎಳ್ದತ್ತೆ ಮಾತ್ರ. ಇಲ್ಲಿಗೆ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಇನ್ನೂ ಬೇಜಾನ್ ಎನಿಮಿಗಳಿದ್ದಾರೆ ಮಚ್ಚಿ ಇಲ್ಲಿ.
ಬಂದ ಬ್ರೋ, ಯಾವನೋ ಬಂದ ನನ್ನ ತಲೆ ಮೇಲೆ ಫುಟ್ ಸ್ಟೆಪ್.
ಇಲ್ಲಿ ನಾವು ನೋಡ್ಬೇಕಾದ್ರೆ ಮ್ಯಾಪಲ್ಲಿ ನೋಡ್ತಿದ್ದೆ, ಆವಾಗ ಒಂದು ಸ್ಕ್ವಾಡನ್ನೇ ಎಳಿತಾ ಇತ್ತು. ಆವಾಗ ಇಲ್ಲಿಗೆ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಗಿದೆ
ಈ ಕಡೆ ಹೊರಟೆ.
ಮಚ್ಚಿ. ಇಲ್ಲಿ ಯಾರೋ ಎನಿಮಿಗಳು ಜಗಳ ಮಾಡ್ತಿದ್ದಾರೆ. ಧರ್ಮದ ಕಿಲ್ ಸಿಗೋ ಚಾನ್ಸಸ್ ಅಂತೂ ಎದ್ದು ಕಾಣಿಸ್ತಾ ಇದೆ. ಓಕೆ
Double takedown. Triple takedown.
ಇಲ್ಲಿ ಇನ್ನೊಬ್ಬ ಇದ್ದ, ಓಡ್ಕೊಂಡು ಅಲ್ಲಿ ರಿವೈವ್ ಪಾಯಿಂಟ್ ಹತ್ರ ಬಂದ. ಒಬ್ಬ ರಿವೈವ್ ಪಾಯಿಂಟ್ ಹತ್ರ ಬಂದ ಬ್ರೋ.
ಹೋಗಿ ಆಗ್ತಾನೆ.
ಇಲ್ಲಿದೆ ಇಲ್ಲಿದ್ದಾನೆ. ಅಯ್ಯೋ ಏ
ಮಚ್ಚಿ, ಮೇಲೆ ನಾಕ್ ಮಾಡ್ದವ್ರನ್ನ ಟೀಮ್ಮೇಟ್ ಒಬ್ಬ ಇಲ್ಲಿ ರಿವೈವ್ ಕೊಡೋಕೆ ಹೋಗ್ತಾ ಇದ್ದ.
ಓಪಿ ಓಪಿ ಬ್ರೋ.
ಅವನಿಗಂತೂ ಸರಿಯಾಗಿ ಡ್ಯಾಮೇಜ್ ಕೊಟ್ಟಿದ್ದೆ. ಇನ್ನೇನು ಒಂದೆರಡು ಬುಲೆಟ್ ಹೊಡೆದ್ರೆ ನಾಕ್ ಆಗ್ತಾನಂತ ಅಂದ್ಕೊಂಡು ಓಪನ್ ಓಪನ್ ಹೋದೆ ಮಚ್ಚಿ.
ಓ ಇದೆಯಲ್ಲ ಇದು ಇಷ್ಟು ಸ್ಪೀಡು.
ನೋಡಿದ್ರೆ ಅಂತಮ್ಮ ನನ್ನನ್ನೇ ಮಲಗಿಸ್ಬಿಟ್ಟ.
Go for the arsenal.
Okay, ನಮ್ಮ ಟೀಮ್ಮೇಟ್ ಬಂದು ನನಗೆ ರಿವೈವ್ ಕೊಟ್ಟರು. ಹಂಗೆ ಅವರ ಕಿಲ್ನ ಕೂಡ ಕಂಪ್ಲೀಟ್ ಅಂದರೆ ಕನ್ಫರ್ಮ್ ಮಾಡ್ದೆ. ಓಕೆ, ಇನ್ನೂ ಲಾಬಿಯಲ್ಲಿ 37 ಜನ ಎಲ್ಲ ಇದ್ದಾರೆ. ನಂದು 3 ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ಈ ಮ್ಯಾಚ್ ಎಷ್ಟು ಕಿಲ್ ಮಾಡ್ಬೋದು ಕಮೆಂಟ್ ಮಾಡಿ ತಿಳಿಸಿ.
ಎಷ್ಟು ಕಿಲ್ ಮಾಡಿದ್ರು ಬ್ರೋ? ಓಹೋ ಗೋರಿ ಗೋರಿ.
ಅದೇ ರೀತಿ ನಿಮ್ಗೇನಾದ್ರು ನನ್ನ ಈ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇಲ್ಲಿಂದ ಪಯಣ ಬಳಸ್ತಾ ಮಚ್ಚಿ ಎನಿಮಿಗಳಿರೋ ಕಡೆಗೆ.
ಏಕೆ ಅದು ರಿಕಾಯಿಲ್ ಜಾಸ್ತಿ ಆಗುತ್ತೆ ಬ್ರೋ, ಏಕೆ ಅದು? ಇಬ್ಬರು ಹೊಡ್ಕೊಂಬರ್ತಾರೆ. ಒಬ್ಬ ನಾಲ್ಕು ಮರದ ಹತ್ರ ನಾಲ್ಕು. ಅಲ್ಲಿ ಒಬ್ಬ ನಾಕ್ ಮಾಡಿದೆ.
ಲಾಂಗ್ ರೇಂಜ್
ಮಜೆ ಇವನಂತೂ ಪಕ್ಕದಲ್ಲಿ ಇದ್ದದ್ದು ಗೊತ್ತೇ ಇಲ್ಲ ನನಗೆ.
ಹಾಂ ಇಲ್ಲಿ ಬಂದ ಬ್ರೋ.
ನಮ್ಮ ಟೀಮೇಟ್ಗೆ ಹೊಡಿತಾ ಇದ್ದ. ಹಾಗಾಗಿ ನಾನು ಅವನಿಗೆ ಬಾಡಿ ಶಾಟ್ ಹೊಡಿಯೋಕೆ ಹೋದೆ.
ಅಯ್ಯೋ ರಿವೈವ್ ಮಾಡ್ತಾನೆ,
ನೋಡಿದ್ರೆ ನಮ್ಮ ಟೀಮೇಟೇ ಅವ್ನ ಕಿಲ್ ಕದ್ಬಿಟ್ಟ ಮಚ್ಚಿ. ಓಕೆ, ಇಲ್ಲಿ ಕೆಳಗಡೆ ಒಬ್ಬ ನಾಕ್ ಮಾಡಿದೆ.
ರಿವೈವ್ ಮಾಡ್ದೆ, ರಿವೈವ್ ಮಾಡ್ದೆ ಬ್ರೋ.
ಆಲ್ಮೋಸ್ಟ್ ಒಂದು ರಿವೈವ್ ಆಯ್ತು ಅಂದ್ಕೊಳ್ತೀನಿ. ಅರೇ ಮಚ್ಚ, ರಿವೈವ್ ತಗೊಂಡು ಎಲ್ಲಿಗೆಲ್ಲ ಓಡಿ ಹೋಗ್ತಿದ್ದೆ ನೀನು?
ಗಾಡೀಲಿ ಬರ್ತಾನೊಬ್ಬ.
ನನ್ನ ಕೈಯಲ್ಲಿ ನಾಕ್ ಆಗಿರೋದು ನೀನು, ನನಗೆ ಕಿಲ್ ಸಿಗಬೇಕು ಅಂತ ಇಲ್ಲಿ ಹೊಗೆ ಹಾಕಿಸ್ಕೊಂಡ ಮಚ್ಚಿ.
Quadra takedown.
4 kill ಕೂಡ ಕಂಪ್ಲೀಟ್ ಆಗಿದೆ.
ನೆಕ್ಸ್ಟ್ ಮ್ಯಾಪ್ನ ಫಾರ್ಮೇಟೋಪದಲ್ಲಿ ಮಚ್ಚಿ ನೀವು ಯಾವಾಗಾದರೂ ಹೋಗು, ಒಬ್ಬ ಇಲ್ಲ ಇಬ್ಬರು ಇಲ್ಲ ಎನಿಮಿಗಳು ಸಿಕ್ಕೇ ಸಿಗ್ತಾರೆ ಮಾತ್ರ.
ರಿಲೋಡ್ ಬಂದರೆ ಅಷ್ಟೇ ಕತೆ. ಕವರ್ಗೆ ಹೋಗ್ಬೇಕು. ಏ, ಇಲ್ಲಿ ನಿಮಗೆ ರಿವೈವ್ ಕೊಡ್ತಾನೆ
ಓಕೆ, ನಾನೇ ನೆಕ್ಸ್ಟ್ ಮ್ಯಾಪ್ಗೆ ಬಂದೆ.
ಮೇಲ್ಗಡೆ.
ಯಾವನೊಬ್ಬ ಅಂತಮ್ಮ ರಿವೈವ್ ಕೊಟ್ಟು ಓಡಿ ಹೋಗ್ತಾ ಇದ್ದ, ಅವನಿಗೆ ಒಂದೇ ಇಟ್ಟು ಕೊಟ್ಟು ಅಲ್ಲೇ ನಾಕ್ ಮಾಡಿದ್ದೀನಿ.
ಮೇಲ್ಗಡೆ ವಾಲ್ ಹಾಕೊಂಡ ಬ್ರೋ.
ಓಕೆ, ಮೇಲ್ಗಡೆ ಒಬ್ಬ ಇದ್ದ, ಅವನಿಗೂ ಸರಿಯಾಗಿ ಡ್ಯಾಮೇಜ್ ಬಿದ್ದಿದೆ ಮಾತ್ರ. ಅವ್ರು ಬಾಯ್ ನಂದು ವೆಸ್ಟ್ ಎಲ್ಲ ಹರ್ದು ಹಾಕಿದ.
ಮೇಲ್ಗಡೆ ಅವನೇ. ಹಾಂ, ಇಲ್ಲಿ ನಿಮ್ಮ ಹತ್ರ ಫುಟ್ ಸ್ಟೆಪ್ ಬರ್ತಾ ಇದೆ.
ಮೋಸ್ಟ್ಲಿ ಅಂತಮ್ಮ ಕ್ರೋನೋ ಏನೂ ಇಲ್ಲ ಅಂದ್ಕೊಳ್ತೀನಿ. ಕ್ರೋನೋ ಡಿಮಿತ್ರಿ ಯಾವುದು ಯೂಸ್ ಮಾಡಿಲ್ಲ ಅಂದ್ಕೊಳ್ತೀನಿ. ಮೇಲ್ಗಡೆ ಒಂದು ನಾಕ್ ಆಗಿದೆ, ಕೆಳಗಡೆ ಒಂದು ನಾಕ್ ಆಗಿದೆ. ಕೆಳಗಡೆ ನಾಕ್ ಅದೊಂದು ಕಿಲ್ ಅಂತೂ ಎತ್ಕೊಂಡ್ಬಿಟ್ಟೆ ಮಚ್ಚು. ಮೇಲ್ಗಡೆ ಅವ್ನು ಹಂಗೆ ಅವನೇ ರಿವಾ ಆಗಿದ್ರೆ ಸಾಕು ಮಚ್ಚಿ, ಕಿಲ್ ಸಿಕ್ಕರೆ ಸಾಕು ಅಷ್ಟೇ ಮಚ್ಚಿ.
ಮೇಲ್ಗಡೆ ಒಂದು ನಾಕ್ ಆಗಿದ್ದಾನೆ.
ನಾನು ಫಾರ್ಮೇಟೋಪದಲ್ಲಿ ಕಿಲ್ ಮಾಡ್ತಿರ್ಬೇಕಾದ್ರೆ ಮಚ್ಚಿ ಮೇಲ್ಗಡೆಯಿಂದ ಕುತ್ಕೊಂಡೊಬ್ಬ ಅಂತಮ್ಮ ಈ ರೇಂಜ್ಗೆ ಕ್ಯಾಂಪಿಂಗ್ ಮಾಡಿಕೊಂಡು ನನಗೆ ಡ್ಯಾಮೇಜ್ ಕೊಡ್ತಾ ಇತ್ತಲ್ಲ, ಫುಲ್ ತಲೆನೋವು ಆಗಿತ್ತು.
ವಾಲ್ ಹಾಕಿ.
ಇಲ್ಲಿ ಝೋನ್ ಬಂತಂತ ಅಂತಮ್ಮ ಝೋನ್ಗೆ ಬಂದಿದ್ದಾನೆ. ಮಚ್ಚಿ ನೀ ಎಲ್ಲಿಗ್ಲೂ ಓಡಿ ಹೋಗ್ತೀಯ? ತಗೋ ಮಚ್ಚಿ ತಗೋ, ಫುಲ್ಲು ಬಾಡಿ ಬಾಡಿ ಮಚ್ಚಿ, ಫುಲ್ಲು ಬಾಡಿ ಬಾಡಿ ಮಚ್ಚಿ. ಓಕೆ, ಈಗ ರೆಡ್ ನಂಬರ್ ಬಿತ್ತು, ಎರಡು ಬಾಡಿ ಎರಡು ರೆಡ್ ನಂಬರ್ ಬಿತ್ತು, ಹೋಗಿ ಹಾಕ್ಸ್ಕೊಂಡ
Rampage.
ಕಡೆನೇ ಒಬ್ಬ ಇದ್ದಾನೆ ಅಲ್ಲಿ, ಬ್ರಿಡ್ಜ್ ಮೇಲೆ, ಬ್ರಿಡ್ಜ್ ಮೇಲೆ ಬ್ರೋ.
Takedown.
ಇನ್ನೊಬ್ಬ ಹೂಕೊಂಗಾಗಿದ್ದಾನೆ.
ಮಚ್ಚಿ.
Takedown spree.
ಫಾರ್ಮೇಟೋಪಿಂದ ಇರೋ ಹೊರಗಡೆ ಬಂದೆ, ಆಮೇಲೆ ಎನಿಮಿಗಳೇ ಸಿಗಲಿಲ್ಲ ಮಚ್ಚಿ. ಇಲ್ಲಿ ನೋಡಿದ್ರೆ ಈ ಮನೆ ಮೇಲೆ ಬಂದು ಬಂದು ಕೂತ್ಕೊಂಡ್ವಿ. ನೋಡಿದ್ರೆ ಮಚ್ಚಿ ಅಲ್ಲಿ ಎಲ್ಲರೂ ಬ್ರಿಡ್ಜ್ ಮೇಲೇ ಫೈಟ್ ಮಾಡ್ತಾಯಿದ್ರು.
ಇಲ್ಲ, ಯಾರೋ ಹೊಡೆದ ಸತ್ತ. ಆದರೆ ಮೇಲ್ಗಡೆ ನನ್ನ ಕಿಲ್.
ಬ್ರಿಡ್ಜ್ ಮೇಲೆ ನಾನು ಒಂದಿಬ್ಬರಿಗೆ ಬಾಡಿ ಬಾಡಿ ಹೊಡೆದು ಕಿಲ್ ಎತ್ಕೊಂಡೆ ಮಚ್ಚಿ. ನಂದು 11 ಕಿಲ್ ಕೂಡ ಕಂಪ್ಲೀಟ್ ಆಯಿತು.
ಏ, ಇನ್ನೂ ಒಬ್ಬನೇ ಇರೋದು, ಒಬ್ಬನೇ ಇರೋದು.
ಇನ್ನು ಒಬ್ಬನೇ ಒಬ್ಬನು ಬದುಕಿದ್ದಾನೆ ಮಚ್ಚಿ, ಒಬ್ಬನೇ ಒಂದು ಬದುಕಿದ್ದಾನೆ. ಲಾಸ್ಟ್ 2 versus 1 ನೋಡ ಎಲ್ಲಿದ್ದಾನಂತ
ಇಲ್ಲ,
ಇಲ್ಲ ಅವನಪ್ಪ, ನಾನು ಅದನ್ನೇ ಹೇಳಿದ್ದು ಅಂತ.
ಎಲ್ಲವನೇ?
ಇರು ಗ್ರಾನೈಟ್ ಎಲ್ಲ ಸಾಯ್ಸೋಣ. ಫುಲ್ಲು ಡ್ಯಾಮೇಜ್ ಅವನು.
ಮಚ್ಚಿ. ಆ ಕಡೆಯಿಂದ ಅವನು ಹೊಡಿತಾ ಇದ್ದ, ಈ ಕಡೆಯಿಂದ ನಾನು ಹೊಡೆದು ನನ್ನ ಇಲ್ಲಿಗೆ 12 ಕಿಲ್ ಜೊತೆಗೆ ಬೂಯ ಬೂಯ ಬೂಯನು ಕಂಪ್ಲೀಟ್ ಆಗಿದೆ ಮಚ್ಚಿ.
ಓಪಿ.
ಹಾಗೆ ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಿದಾರ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಸಿಗುವ ಮುಂದಿನ ವಿಡಿಯೋದಲ್ಲಿ.
ಎಲ್ಲಿ?
ಅಲ್ಲಿವರೆಗೂ tata, see you, bye bye.